ಎಲ್ಲಿ ಕತ್ತಲಿರುತ್ತೋ ಅಲ್ಲಿ ಕರಾಳ ಮುಖಗಳಿರ್ತವೆ. ಆ ಕರಾಳ ಮುಖಗಳು ಎಲ್ಲಿ ಕೆಲಸ ಮಾಡ್ತಾವೋ ಅಲ್ಲಿ ಎಂಟ್ರಿ ಕೊಡೋರೆ ಪೊಲೀಸರು. ಹಾಗಾದರೆ ಇವತ್ತಿನ ಅಪರಾಧ ಲೋಕದ ಖಳನಾಯಕ ಯಾರು? ವೀಕ್ಷಿಸಿ ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟ್ನಲ್ಲಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟಿಗೆ ನಿಮಗೆ ಸ್ವಾಗತ. ನಾನು ರಾಜು ಕಾನ್ಸೂರ್. ಅಲ್ಲ ಕಣ್ರಿ, ಈ ಸಮಾಜದಲ್ಲಿ ಅದು ಎಂತೆಂಥ ಜನ ಇರ್ತಾರ್ರಿ, ದುಡ್ಕೊಂಡು ತಿನ್ನೋರಿಗೂ ಏನು ತೊಂದರೆ ಕೊಡ್ತಾರ್ರಿ. ಅಂತಂತ ಕಟುಕರು ಇಂಥ ಕೆಲಸವನ್ನು ಮಾಡೋದಕ್ಕಾಗೆ ಹುಟ್ಕೊಳ್ತಾರೋ ಹೇಗೆ ಗೊತ್ತಿಲ್ಲ ಸಮಾಜದಲ್ಲಿ. ಇದಕ್ಕೊಂದು ತಾಜಾ ಉದಾಹರಣೆ ಅಂದರೆ ಸಿದ್ದಾಪುರದಲ್ಲಿ ಮೊನ್ನೆ ನಡೆದ ವಯೋವೃದ್ಧೆಯೋರ್ವಳ ಮರ್ಡರ್ ಕೇಸ್. ಹಾಗಾದರೆ ಈ ಮರ್ಡರ್ ಕೇಸ್ ಯಾತಕ್ಕಾಗಿ ನಡೀತು? ಆ ವಯೋವೃದ್ಧೆಯ ಆಸ್ತಿಗಾಗೋ ಅಥವಾ ಹಣಕ್ಕಾಗೋ ಬಂಗಾರಕ್ಕಾಗೋ ಇದ್ರ ಬಗ್ಗೆ ಇನ್ನುವರೆಗೂ ಯಾವುದೇ ಸುಳುವು ಸಿಕ್ಕಿಲ್ಲ. ಹಾಗಾದರೆ ಈ ವಯೋವೃದ್ಧೆಯ ಮರ್ಡರ್ ಕೇಸ್ ಮಿಸ್ಟ್ರಿ ಏನು? ಅದೇ ಇವತ್ತಿನ ವಿಶ್ವಂಭರ ಚಾರ್ಜ್ ಶೀಟ್. ಪ್ರಿಯ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ತಗೊಬಂದಿದ್ದೀನಿ, ಒಮ್ಮೆ ನೋಡ್ಕೊಂಬಿಡಿ. ಅಲ್ಲ ಕಣ್ರಿ, ಈ ಸಮಾಜದಲ್ಲಿ ಎಂತೆಂಥ ಕಟಕರು ಇರ್ತಾರೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ ಕಣ್ರಿ. ಇದಕ್ಕೊಂದು ತಾಜಾ ಉದಾಹರಣೆ ಅಂದರೆ ಮೊನ್ನೆ ತಾನೇ ಸಿದ್ದಾಪುರದಲ್ಲಿ ನಡೆದಂಥ ಒಂದು ವಯೋವೃದ್ಧೆಯ ಮರ್ಡರ್ ಕೇಸ್. ಜೀವನದಲ್ಲಿ ಯಾರ ಬಳಿಯೋ ಕೈಯೊಡ್ಡಿ ಜೀವನ ನಡೆಸಬಾರದು ಎಂಬ ಉದ್ದೇಶದಿಂದ ತಾನೇ ದುಡಿದು ತನ್ನ ಜೀವನ ಸಾಗಿಸುತ್ತಿದ್ದ 72ರ ವಯೋವೃದ್ಧೆಯನ್ನು ಕಟುಕರು ಕೊಲೆ ಮಾಡಿಬಿಟ್ಟಿದ್ದಾರೆ ಕಣ್ರಿ. ಸಮಾಜಕ್ಕೆ ಓರ್ವ ಮಾದರಿ ಹೆಣ್ಣಾಗಿ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡಿದ್ದ ಸಿದ್ದಾಪುರದ ಗಟ್ಟಿಗಿತ್ತಿ ಗೀತಾ ಹುಂಡೇಕರ್ ಕೊಲೆಯಾಗಿ ಬಿಟ್ಟಿದ್ದಾಳೆ ಕಣ್ರಿ.
ಸಿದ್ದಾಪುರದ ಕೋಆಪರೇಟಿವ್ ಸೊಸೈಟಿಯಲ್ಲಿ ಪಿಗ್ಮಿ ಸಂಗ್ರಾಹಕರಾಗಿ ಅನೇಕ ವರ್ಷಗಳಿಂದ ದುಡಿಯುತ್ತಿದ್ದ ಗೀತಾ ಹುಂಡೇಕರ್ ಸೋಮವಾರ ಪಿಗ್ಮಿ ಸಂಗ್ರಹಿಸಿ ಮನೆಗೆ ಹೋಗಿ ಮಲಗಿದವಳು ಮರಳಿ ಬಾರದೆ ಹೆಣವಾಗಿ ಮಲಗಿದ್ಲು ಕಣ್ರಿ. ಬಚ್ಚಲು ಮನೆಯ ಹಂಚನ್ನು ತೆಗೆದು ಒಳನುಗ್ಗಿದ್ದ ದುಷ್ಕರ್ಮಿಗಳು ಆಕೆಯ ಕತ್ತನ್ನು ಹಿಸುಕಿ ಕೊಲೆಗೈದು ಪಿಗ್ಮಿಯಿಂದ ಸಂಗ್ರಹಿಸಿದ್ದ ಹಣ ಹಾಗೂ ಕಿವಿಯೋಲೆಯನ್ನು ಎಗರಿಸಿಕೊಂಡು ಪರಾರಿಯಾಗಿಬಿಟ್ಟಿದ್ರು.
ನನ್ನ ಹೆಸರು ರಾಘವೇಂದ್ರ ಅಂತ. ಈಗ ಮೃತಪಟ್ಟಿದ್ದಾರಲ್ಲ ಅವ್ರ ಅಳಿಯ ನಾನು, ಗೀತಾ ಹುಂಡೇಕರ್ ಅನ್ನೋರ್ದು. ನನ್ನ ಹೆಸರು ರಾಘವೇಂದ್ರ ಅಂತ. ಅವರು ಸುಮಾರು ಒಂದು 30 ವರ್ಷದಿಂದ ಪಿಗ್ಮಿ ಮಾಡಿಕೊಂಡೇ ಜೀವನ ಮಾಡ್ತಾಯಿದ್ರು. ಸೋಮವಾರ ರಾತ್ರಿ ಪಿಗ್ಮಿ ಮುಗಿಸಿದ್ದು ನಾವು ನೋಡಿದ್ದೀವಿ ಪೇಟೆಯಲ್ಲಿ. ಆಫ್ಟರ್ that ನಿನ್ನೆ ಅವರು ಫೋನು ಹೋಗಿರಲಿಲ್ಲ ಅಂತ ಅಂದರು. ಆಮೇಲೆ ಇವತ್ತು ಬೆಳಗ್ಗೆ ಮುಂಜಾನೆ ಅಕ್ಕಪಕ್ಕದ ಮನೆಯವರು ಹಾಲಿನ ಬಾಟ್ಲು ಖಾಲಿ ಆಗಿಲ್ಲ ಅಂತ ಹೇಳಿದವಾಗ ನೋಡಿದ್ವಿ. ಬರೋಕ್ಕೆ ಹೇಳಿದರು ನೋಡೋಣ ಅಂತ. ನೋಡಿದರೆ ಹಿಂದ್ಗಡೆ ಬಾಗಿಲು ಓಪನ್ ಆಗಿಬಿಟ್ಟು ಅವರು ಮಲ್ಕೊಂಡಿದ್ರು. ಅವ್ರ ಕುತ್ತಿಗೆ ಬಲಭಾಗದಲ್ಲಿ ಒಂದು ಗಾಯ ಆಗಿತ್ತು, ಮಾರ್ಕ್ ಇತ್ತು. ಆಮೇಲೆ ಅವ್ರ ಪಿಗ್ಮಿ ಬ್ಯಾಗಲ್ಲಿರೋ ದುಡ್ಡು ಕಾಣೆಯಾಗಿದೆ. ಎಷ್ಟು? 20,000 ಸಮಥಿಂಗ್ ಏನೋ ಇದೆ ಅಂತ ಬ್ಯಾಂಕ್ ಅವ್ರು ಹೇಳಿದರು. ನೋಡಬೇಕು ಮುಂದೆ ನಾವು. ಅದೇ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ಅಷ್ಟ್ರ ಮುಂದೆ ಏನು ಅಂತ ತಿಳ್ಕೊಬೇಕು. ಹಾಗೆ ಪಕ್ಕದ ಮನೆಯವರು ಮತ್ತು ಅವ್ರ ಅತ್ತೆ ಒಬ್ರು ಇರ್ತಾರೆ ಲಾಸ್ಟ್ ಮನೆಯಲ್ಲಿ. ಅವರು ಹಾಲಿನ ಕ್ಯಾನು ತೆಗ್ದಿಲ್ಲ ನಿನ್ನೆದು, ಹಾಗೇ ಇದೆ. ನಿಮ್ಮ ಮನೆಗೆ ಬಂದಿದ್ದಾರಾ ಅಂತ ನಮ್ಗೆ ಫೋನ್ ಮಾಡಿದರು. ಇಲ್ಲ ಬಂದಿಲ್ಲ ಅಂತ ಅಂದ್ವಿ. ಹಾಗಾದರೆ ಬಾಗಿಲು ತಟ್ಟಿದ್ರು ಬಾಗಿಲು ತೆಗಿತಾ ಇಲ್ಲ ಅಂತ ಅಂದರು. ಸೊ ನಾವು ಇಮಿಡಿಯೇಟಾಗಿ ಬಂದ್ವಿ ಇಲ್ಲಿಗೆ. ಬಂದವಾಗ ಹಿಂದಿನ ಬಾಗಿಲು ತೆಗೆದು ನೋಡೋ ಓಪನ್ ಇತ್ತು ಬಾಗಿಲು. ಒಳಗೆ ಬಂದು ನೋಡಿದಾಗ ಈ ಪರಿಸ್ಥಿತಿ.
ಇದೊಂದು ಹಣಕ್ಕಾಗೋ ಅಥವಾ ಆಭರಣಕ್ಕಾಗೋ ಅಥವಾ ಆಸ್ತಿಗಾಗೋ ಹತ್ಯೆ ಮಾಡಿದ್ದಾರೆ ಎಂಬ ಸ್ಪಷ್ಟ ನಿರ್ಧಾರಕ್ಕೆ ಇದುವರೆಗೂ ಪೊಲೀಸರು ಸಹ ಬರಲಿಕ್ಕೆ ಸಾಧ್ಯವಾಗಿಲ್ಲ. 8 ವರ್ಷಗಳ ಹಿಂದೆ ಪತಿಯನ್ನು ಕಳೆದುಕೊಂಡ ಗೀತಾ ಹುಂಡೇಕರ್ ಧೃತಿಗೆಡದೆ ತನ್ನಿಬ್ಬರು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ಟು ವಿನಾಯಕ ಸೌಹಾರ್ದ ಸೊಸೈಟಿಯಲ್ಲಿ ಬೆಳಗ್ಗೆ 9:30ರಿಂದ ರಾತ್ರಿ 10 ಗಂಟೆವರೆಗೂ ಇಡೀ ದಿನ ಸಿದ್ದಾಪುರ ಪಟ್ಟಣದಲ್ಲಿ ಕಾಲ್ನಡಿಗೆಯಲ್ಲೇ ಪಿಗ್ಮಿಯನ್ನು ಸಂಗ್ರಹಿಸ್ತಾ ಇದ್ಲು. ಅವಳಿಗೆ ಬರುವಂಥ ಕಮಿಷನ್ ಹಣದಲ್ಲೇ ಚೆಂದದ ಬದುಕನ್ನು ಆಕೆ ಕಟ್ಕೊಂಡಿದ್ದಳು. 70ರ ಇಳಿ ವಯಸ್ಸಿನಲ್ಲೂ ಸಹ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ಲು. ಎಂದಿನಂತೆ ಸೋಮವಾರ ಪಿಗ್ಮಿ ಕೆಲಸವನ್ನು ಮುಗಿಸಿ ಮನೆಗೆ ಬಂದಿದ್ದ ಗಟ್ಟಿಗಿತ್ತಿ ಮಹಿಳೆ ಯಾರದೋ ಕುಕೃತ್ಯಕ್ಕೆ ಉಸಿರು ಚೆಲ್ಲಿದ್ದಾಳೆ. ಗೀತಾ ಹುಂಡೇಕರ್ ಸಾವಿಗೆ ಇಡೀ ಸಿದ್ದಾಪುರದ ಜನ ಮರುಕಪಟ್ಟಿದ್ದಾರೆ.
ಕಷ್ಟಪಟ್ಟು ಬೆವರು ಸುರಿಸಿ ಬದುಕುತ್ತಿದ್ದ ಸೊರಬ ರಸ್ತೆ ನಿವಾಸಿ ಗೀತಾ ಹುಂಡೇಕರ್ ಕೊಲೆ ಪ್ರಕರಣ ಸಿದ್ದಾಪುರ ಪೊಲೀಸರಿಗೆ ಭಾರೀ ಸವಾಲಾಗಿದೆ. ಕೊಲೆಗಾರ ಮನೆಯ ಹಿಂಬದಿಯಿಂದ ಒಳನುಗ್ಗಿ ಹತ್ಯೆ ನಡೆಸಿ ಹಿಂದುಗಡೆಯಿಂದಲೇ ಪರಾರಿಯಾಗಿರುವ ಸಾಧ್ಯತೆಗಳು ಹೆಚ್ಚಿರುವುದರಿಂದ ಆ ಭಾಗದಲ್ಲಿ ಯಾವುದೇ ಸಿಸಿ ಕ್ಯಾಮೆರಾಗಳು ಇಲ್ಲದೇ ಇರುವುದರಿಂದ ಪೊಲೀಸರಿಗೆ ಕಾರ್ಯಾಚರಣೆಗೆ ಜಟಿಲವಾಗಿದೆ. ಘಟನೆಗೆ ಸಂಬಂಧಿಸಿ ಇಲ್ಲಿಯವರೆಗೆ ಯಾವುದೇ ಸಣ್ಣ ಸುಳಿವು ಸಹ ಸಿಗದೆ ಪ್ರಕರಣವನ್ನು ಭೇದಿಸಿ ಕೊಲೆಗಾರನನ್ನು ಪತ್ತೆ ಹಚ್ಚುವುದು ಆರಕ್ಷಕರಿಗೂ ಭಾರೀ ತಲೆನೋವಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಆರೋಪಿ ಯಾರಾಗಿರ್ಬೋದು, ಆತನ ಹಿಸ್ಟರಿ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಯಾವ ರೀತಿ ತನಿಖೆ ಕೈಗೊಳ್ತಾರೆ ಗೊತ್ತಾ? ಪೊಲೀಸರಲ್ಲಿ ಅಪರಾಧ ವಿಭಾಗದ ಕ್ರೈಮ್ ಸಿಬ್ಬಂದಿಗಳು 3 ವಿಭಾಗವಾಗಿ ಈ ಪ್ರಕರಣದ ತನಿಖೆಯನ್ನ ಕೈಗೊಳ್ತಾ ಇದ್ದಾರೆ. ಇನ್ನು ಏನು ಕೆಲವೇ ದಿನಗಳಲ್ಲಿ ಆರೋಪಿಯನ್ನ ಹಿಡಿಯುವಂತ ವಿಶ್ವಾಸವನ್ನ ಸಿದ್ದಾಪುರ ಪೊಲೀಸರು ತೋರಿಸಿದ್ದಾರೆ. DYSP KL Ganesh ಅವರ ಮಾರ್ಗದರ್ಶನದಲ್ಲಿ ಸಿದ್ದಾಪುರ ಇನ್ಸ್ಪೆಕ್ಟರ್ GB Sitaram ತನಿಖೆಯನ್ನ ಕೈಗೊಂಡಿದ್ದಾರೆ. ಹಾಗಾದರೆ ಪೊಲೀಸರ ತನಿಖೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ನೋಡಿ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ಸಿದ್ದಾಪುರ ಪೊಲೀಸರು ಇದನ್ನೊಂದು ಸವಾಲಾಗಿ ಸ್ವೀಕರಿಸಿದ್ದಾರೆ. ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಒಂಟಿ ಮಹಿಳೆ ಗೀತಾ ಸಾವಿನ ಚಾಡು ಬೆನ್ನತ್ತಿರುವ ಸಿದ್ದಾಪುರ ಪೊಲೀಸರು 2 ಪ್ರತ್ಯೇಕ ತಂಡವಾಗಿ ಅಖಾಡಕ್ಕಿಳಿದು ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಒಂದು ತಂಡ ಸ್ಥಳೀಯವಾಗಿ ಯಾರಾದರೂ ಹಣ ಮತ್ತು ಬಂಗಾರಕ್ಕಾಗಿ ಈ ಕೃತ್ಯ ನಡೆಸಿರಬಹುದೇ ಎಂದು ಶಂಕಿತರ ಪತ್ತೆಗೆ ಬಲೆ ಬೀಸಿದರೆ, ಇನ್ನೊಂದು ತಂಡ ಗೀತಾ ಹುಂಡೇಕರ್ ಆಸ್ತಿ ವಿಚಾರವಾಗಿ ಹತ್ತಿರದ ಸಂಬಂಧಿಗಳು ಏನಾದರೂ ಕೊಲೆ ನಡೆಸಿರಬಹುದೇ ಎಂಬ ಸಂಶಯವನ್ನು ಹೊತ್ತುಕೊಂಡು ತನಿಖೆಯನ್ನು ಶುರು ಮಾಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಕೊಲೆಗಾರನನ್ನು ಪತ್ತೆ ಮಾಡುವ ವಿಶ್ವಾಸ ಸಿದ್ದಾಪುರ ಪೊಲೀಸರಿಗಿದೆ. ಸೊರಬ ರಸ್ತೆಯ ಬಸವನಗಲಿಯಲ್ಲಿ ಮನೆಯೊಳಗೆ ಮಲಗಿದ್ದ ಮಹಿಳೆಯ ಕೊಲೆ ನಡೆಸಿದ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಸಿದ್ದಾಪುರ ಪೊಲೀಸರು ಎಷ್ಟೇ ಜಟಿಲವಾದರೂ ಸಹ ಪ್ರಕರಣವನ್ನು ಭೇದಿಸಿ ಆರೋಪಿಯನ್ನು ಬಂಧಿಸುವುದಾಗಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಜಿಲ್ಲಾ ಪೊಲೀಸ್ ಹೆಚ್ಚುವರಿ ವರಿಷ್ಠಾಧಿಕಾರಿ ಜಗದೀಶ್ ಅವರು ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನು ಪರಿಶೀಲಿಸಿದ್ದಾರೆ. ಡಿವೈಎಸ್ಪಿ KL Ganesh ಅವರ ಮಾರ್ಗದರ್ಶನದಲ್ಲಿ ಸಿದ್ದಾಪುರ ಇನ್ಸ್ಪೆಕ್ಟರ್ JB Sitaram ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಪ್ರಾರಂಭಗೊಂಡಿದೆ.
ಸಿದ್ದಾಪುರದಲ್ಲಿ ಇವತ್ತು ಸಿದ್ದಾಪುರ ಸ್ಟೇಷನ್ಗೆ ಬೆಳಗ್ಗೆ 11:30 ಸುಮಾರಿಗೆ ಒಂದು ಇನ್ಫಾರ್ಮೇಷನ್ ಬರ್ತದೆ. ಈ ಒಂದು ಸೊರಬ ರೋಡಲ್ಲಿ ಅವ್ರ ಹೆಸರು ಗೀತಾ ಪ್ರಭಾಕರ್ ಅನ್ನೋರು, ಉಂಡೇಕರ್ ಅವರು ಮನೆಯಲ್ಲಿ ಓಪನ್ ಮಾಡ್ತಾ ಇಲ್ಲ, ಡೋರ್ ಓಪನ್ ಮಾಡ್ತಾ ಇಲ್ಲ, ಡೆತ್ ಆಗಿದೆ ಅನ್ನೋ ಒಂದು ಸುದ್ದಿ ಬರ್ತದೆ. ಸುದ್ದಿ ಬಂದಾಗ ನಮ್ಮ ಪೊಲೀಸರು ಬಂದು ನೋಡಿದಾಗ, ಇಲ್ಲಿ ಮನೆಯಲ್ಲಿ ನೋಡಿದಾಗ ಮನೆ ಹಿಂದ್ಗಡೆ ಹಂಚು ತೆಗೆದು ಯಾರೋ ವ್ಯಕ್ತಿ ಒಳಗಡೆ ಬಂದು ನಮ್ಮ ಒಬ್ರು ಗೀತಾ ಅನ್ನೋರನ್ನ ಸುಮಾರು 72 ವರ್ಷ ಅವರಿಗೆ, ಅವರನ್ನ ಒಂದು ಕುತ್ತಿಗೆಯನ್ನು ಹೆಚ್ಚಿಗೆ ಅಥವಾ ಕುತ್ತಿಗೆಯಿಂದ ಯಾವುದೋ ಒಂದು ಆಯುಧದಿಂದ ಅವರನ್ನ ಕೊಲೆ ಮಾಡಿದಾಗ ನಮ್ಗೆ ಕಂಡು ಬರ್ತದೆ. ಅದು ನಾವು ಪರಿಶೀಲನೆ ಮಾಡಿದಾಗ ನಮ್ಮ ಯಾರೋ ಒಬ್ಬ ವ್ಯಕ್ತಿ ಮೊನ್ನೆ ರಾತ್ರಿ, ನಿನ್ನೆ ಇಡೀ ದಿನ ಬಾಗಿಲ ತೆಗೆದಿರ್ಲಿಲ್ಲ ಅವಳು, ಯಾರೋ ಒಬ್ಬ ವ್ಯಕ್ತಿ ನಿನ್ನೆ ಒಳಗಡೆ ಬಂದು ಯಾವುದೋ ರೀತಿಯಲ್ಲಿ ಕೊಲೆ ಮಾಡಿ ಹಿಂದ್ಗಡೆಯಿಂದ ಹೋಗಿರ್ಬೋದು ಅಂತ ಒಂದು ಅನುಮಾನ ಇದೆ. ಈ ಅನುಮಾನನ ನಾವು ಅದ್ರ ಬಗ್ಗೆ ನಾವು ತಜ್ಞರನ್ನ ಕರೆಸಿದ್ವಿ, ಫಾರೆನ್ಸಿಕ್ ತಜ್ಞರನ್ನ ಕರೆಸಿದ್ವಿ, ಎಲ್ಲ ವೆರಿಫೈ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಶೀಘ್ರದಲ್ಲಿ ಆರೋಪಿಗಳು ಯಾರು ಅನ್ನೋ ಕೆಲವೊಂದು ಸಸ್ಪೆಕ್ಟ್ ಇದೆ ನಮಗೆ, ಅಂದಾಜು ಮಾಡಿದ್ವಿ, ಯಾರೋ ಒಂದು ಬಗ್ಗೆ ಅಂದಾಜು ಮಾಡಿದ್ವಿ, ಅದನ್ನು ಶೀಘ್ರದಲ್ಲಿ ನಾವು ಬಂಧನ ಮಾಡ್ತೀವಿ.
ಒಟ್ಟಿನಲ್ಲಿ ವಯೋವೃದ್ಧೆಯ ಕೊಲೆ ಮಾಡಿದ ಆರೋಪಿಯನ್ನ ಅತಿ ಶೀಘ್ರವಾಗಿ ಹಿಡಿಯಲೇಬೇಕು ಎಂಬಂಥ ಒಂದು ಆಗ್ರಹ ಸಿದ್ದಾಪುರ ಜನರದ್ದು ಅಂತ ಹೇಳ್ತಾ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟನ್ನು ಮುಗಿಸ್ತಾ ಇದ್ದೀನಿ. Have a nice day.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.